ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ತಾವೆಲ್ಲರೂ ಇಡೀ ಪೂರ್ತಿ ನೋಡಿ. ಒಳ್ಳೆಯ ಒಂದು ಜರ್ನಿ ಇದೆ. ನಮ್ಮ ಕಾಶಿ ಕ್ಷೇತ್ರದಲ್ಲಿ ಬಂದು ಜ್ಯೋತಿರ್ಲಿಂಗ, ಕಾಶಿ ಜ್ಯೋತಿರ್ಲಿಂಗನ ಒಂದು ದರ್ಶನ ಮಾಡೋಕ್ಕೆ ನಾವು ಹೋಗ್ತಾ ಇದ್ದೆವು. ನೋಡಲೇಬೇಕಾದ ಕಣ್ಣು ತುಂಬ ದೃಷ್ಟಿ ಗಂಗಾ ನದಿಯ ಪಂಚಾರುತಿ. ಇಂದಿನ ಭಾಳಷ್ಟು ಒಳ್ಳೆ ಪಂಚಾರತಿ ಅಂದರೆ ಏಳು ಸ್ವಾಮಿಗಳು ಐನೋರುಗಳು ನಿಂತ್ಕೊಂಡು ಧೂಪರ್ತಿ, ಊದುಬತ್ತಿ, ಪಂಚಾರತಿ ಎರಡು ಥರ ದೀಪತಿ ಎಲ್ಲವನ್ನು ಆರತಿ ಮಾಡ್ತಾ ಇದ್ದಾರೆ. ನೋಡಿ, ಒಳ್ಳೆ ಚೆನ್ನಾಗಿ ಭಾಳಷ್ಟು ಒಂದು ಖುಷಿ. ಗಂಗಾ ನದಿದು ಪಂಚಾರತಿ ಮಾಡಬೇಕಾದ್ರೆ ಲಕ್ಷ ಲಕ್ಷಗಟ್ಟಲೆ ಜನ ಬಂದು ಕಾಶಿ ಜಗದ್ಗುರುವಿನ ಶ್ರೀ ವಿಶ್ವನಾಥ ದೇವಾಲಯ, ಅವನ ಆಶೀರ್ವಾದ ಅಂದರೆ ಬಹಳ ದೊಡ್ಡದೈತಿ. ಏಕೆಂದರೆ ಒಂದು ಜ್ಯೋತಿರ್ಲಿಂಗ ಅಂದರೆ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಕಾಶಿ ಜ್ಯೋತಿರ್ಲಿಂಗ, ಹಾಗೆ ಶ್ರೀಶೈಲ ಜ್ಯೋತಿರ್ಲಿಂಗ, ಈ ಥರ ಒಳ್ಳೆಯ ಒಂದು ನೋಡುವಂಥ ದೃಶ್ಯ. ಆರತಿ ನೋಡಿ ಎಷ್ಟು ಚೆನ್ನಾಗಿ ಮೈ ತುಂಬ ಉಗ್ರ ಬಂದ.
भगवती गंगे। हरिपदपादे तरङ्गे गङ्गे विमविधुमुक्ता धवलतरङ्गे। हरिपदपादे तरङ्गे गङ्गे विमविधुमुक्ता धवलतरङ्गे। दूरीकुरु मम दुष्कृतिभारं कुरु कृपया भव सागर पारिणी देवी सुरेश्वरी भगवती गंगे। पतितोद्धारिणी जाह्नवी गंगे खण्डित गिरिवर मण्डित भङ्गे। पतितोद्धारिणी जाह्नवी गंगे खण्डित गिरिवर मण्डित भङ्गे। भीष्म जननी है मुनिवर कन्ये पतित निवारिणी त्रिभुवन धन्ये। देवी सुरेश्वरी भगवती गंगे देवी।
ತಮ್ಮೆಲ್ಲರಿಗೂ ಸಿಹಿ ಸುದ್ದಿ, ಕಾಶಿ ಕ್ಷೇತ್ರದ ದರ್ಶನ ಮುಗಿಸಿಕೊಂಡು ಶ್ರೀರಾಮ ಮಂದಿರ, ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಲಿಕ್ಕೆ ನಾವು ಮುಂದಿನ ಪ್ರಯಾಣ. ನೋಡ್ತಾ ಇದ್ದೀರಲ್ಲ ಹೆಂಗೆ ಅಷ್ಟೊಂದು ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ನನ್ನ ಒಂದು ರಿಕ್ವೆಸ್ಟ್ ರಿಕ್ವೆಸ್ಟ್. ಕಾಶಿ ಶ್ರೀ ಜಗದ್ಗುರು ವಿಶ್ವನಾಥ ಜ್ಯೋತಿರ್ಲಿಂಗ. ತಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮುಂದಿನ ಪ್ರಯಾಣ ಅಯೋಧ್ಯೆ ವಿಡಿಯೋ ನೋಡೋಣ ಬನ್ನಿ. Thank you.